ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು ಆರು ತಿಂಗಳ ಗಾಡಿ, ಒಂದು Piaggio ape auto, ಬರೀ ಆರು ತಿಂಗಳ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಬರೀ ಒಂದು ಸಾವಿರದ ಆರು ಕಿಲೋಮೀಟರ್ ಓಡಿರೋಂಥ ಒಂದು ಗಾಡಿ, single owner ಗಾಡಿ ಸೇಲಿಗೆ ಬಂದಿದೆ. ಇದು Loan continue ಸಹ ಸಿಗುತ್ತೆ, ಫುಲ್ ಕ್ಯಾಶ್ ಅಂದರೆ ಅದಕ್ಕೂ ರೆಡಿ ಇದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಮಾತ್ರ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಈ ವಿಡಿಯೋ ಕೆಳಗಡೆನೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೋ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ವೀಕ್ಷಕರೇ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. Piaggio ape auto ಅನ್ನೋದು?
ಹಾಂ, P H P P N G Ape auto, C N G C N G C N G.
C N G ಗಾಡಿನದು?
ಹಾಂ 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 C N G with petrol.
Okay, ಈಗ ಗಾಡಿ ಯಾವ ಮಾಡಲ್ ಸರ್ ಇದು?
ಹಾಂ sir, two thousand five January.
Five twenty five?
Two thousand twenty five, sorry, two thousand twenty five January.
Okay.
ಅವಾಗ ಗಾಡಿ ನಾನು ತಗೊಂಡಿದ್ದೆ. ಅದೇ ನಿಮಗೆ ವಾಟ್ಸಪ್ಪಾಗಿ ಮೆಸೇಜ್ ಕಳಿಸಿದಲ್ಲ.
Okay okay.
ಹಾಂ, ಅದು ಏನಂದರೆ ಅವಾಗ, ಹಾಂ ಹೇಳಿ ಸರ್.
ಈಗ ಎರಡು ಸಾವಿರದ ಇಪ್ಪತ್ತೈದು ಜನವರಿಲಿ ಗಾಡಿ ತೊಗೊಂಡಿದ್ದೀರಾ?
ಹೌದೌದು.
ಓಕೆ, ಓನರ್ ನೀವೇ ಅಲ್ವಾ, single owner?
ಸರ್, ನಾನೇ ಓನರು.
ಹ್ಞೂ
ಮನೆ ಕಡೆ ತರಕಾರಿ ಹಾಕಿ ಹಂಗೆ ನಿಂದ್ರಿಸ್ಬಿಟ್ಟೀನಿ ಗಾಡಿ. ಇವಾಗ ನಾನು ಜಾಬ್ ಮಾಡ್ತಾಯಿದ್ದೀನಿ.
Okay okay.
ಹಾಂ, ಗಾಡಿ ಹದಿನೆಂಟು ಹದಿನಾರು ನೂರು ಕಿಲೋಮೀಟ್ರ್ ಜಾಸ್ತಿ ಓಡಿಲ್ಲ. ಅದೇ ನೀವು ಕಿಲೋಮೀಟ್ರ್ ಕೂಡ ಕಳ್ಸಿನಲ್ರಿ.
ಹಾಂ, ಕಡಿಮೆ ಓಡಿದೆ, ಎರಡು ಸಾವಿರದ ಒಳಗೆ ಓಡಿದೆ ಅಲ್ವಾ?
ಹ್ಞೂ, ಅಷ್ಟೇ, ಹದಿನಾರು ನೂರ ಇಪ್ಪತ್ತು ಕಿಲೋಮೀಟ್ರ್ ಸರ್ ಅಷ್ಟೇ. ನಾನೇ ಹಾಕ್ತಿದ್ದೆ, ತರಕಾರಿ ಹಾಕ್ತಿದ್ದೆ.
ಹ್ಞೂ
ಇಲ್ಲೇ ಮನೆ ಕಡೆ ನಿಂದ್ರಿಸ್ತಿದ್ದೆ. ಆಮೇಲೆ ಇಲ್ಲಿ ಇದು ಮಡಿವಾಳಕ್ಕೆ ಹೋಗಿ ತಗೊಂಡ್ ಬರ್ತಿದ್ದೆ ಅಷ್ಟೇ. ಜಾಸ್ತಿ ಎಲ್ಲಿ ಲಾಂಗು ಗಿಂಗ್ ಏನು ಏನಂದರೆ ಕೆಲ್ಸ ಇಲ್ದಾಗೆ ತಗೊಂಡ್ಬಿಟ್ಟಿದ್ದೆ.
ಹ್ಞೂ
ಅರ್ಬನ್ನಲ್ಲಿ ನಮಗೆ ಇದು ಮಾಡಿ ಬ್ಯಾನ್ ಇದು ಮಾಡಿದ್ರು ಒಂದು ತಿಂಗಳು ಎರಡು ತಿಂಗಳು.
ಹ್ಞೂ ಹ್ಞೂ
ಅದು ತಗೊಂಡು ಹಂಗೆ ಇಟ್ಬಿಟ್ಟಿದ್ದು ಸರ್. ಗಾಡಿ ಹೆಂಗಿದೆ ಮನೆ ಕಡೆ ಹಂಗೆ ಇದೆ.
ಓಕೆ, ಅಂದರೆ ಈಗ ಅದು ಹಿಂದ್ಗಡೆ ಬಾಡಿಗೆ ಏನು ಕಟ್ಸಿಲ್ಲ ಸರ್, ಶೋರೂಮಿಂದ ಹೆಂಗೆ ಬಂದು ಹಂಗೆ ಇದೆಯಾ?
ಸರ್, ಏನು ಕಟ್ಸಿಲ್ಲ ಸರ್. ನನಗೆ ಅದೇ ಆಲೋಚನೆ, ಏನು ಮಾಡೋಣ ಪುಸ್ಕಂತೇಳಿ ಜಾಬ್ ಬಂತಂದ್ರೆ ಆ ಮೂರು ತಿಂಗಳು ಗ್ಯಾಪ್ ಆಗಿ ನಾನು ಸುಮ್ಮನೆ ಕುತ್ಕೊಂಡ್ಲಾರ್ದಂಗೆ ಇದು ಮಾಡಿಬಿಟ್ಟೆ.
ಹ್ಞೂ
ನನಗೆ ಟಕ್ ಟಕ್ ಅಂತೇಳಿ ಬಂದ್ಬಿಡ್ತು ಗಾಡಿ. ಗಾಡಿ ಕೂಡ ಮನೆ ಕಡೆ ಬಂದೇ ಕೊಟ್ಟರು ನನಗೆ. ನಾನೇನು ಶೋರೂಮ್ಗೆ ಹೋಗಿಲ್ಲ, ಎಲ್ಲ ಮನೆ ಕಡೆನೇ ಬಂದಿದ್ರು ಸರ್.
ಹ್ಞೂ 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 ಓಕೆ, ಈ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ ಸರ್?
ಅದು ಏನಂದರೆ ನಾಲ್ಕು ಸರ್ ನಾಲ್ಕು ವರ್ಷ ಫೈನಾನ್ಸ್ ಹಾಕೀನಿ. ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಿ
ಹ್ಞೂ
ನಾಲ್ಕು ವರ್ಷಕ್ಕೆ ಹಾಕೀನಿ ಸರ್. ಎಂಟು ಸಾವಿರದ ನಾನ್ನೂರು ಚಿಲ್ಲರೆ, ಎಂಟು ಸಾವಿರದ ಐದುನೂರು ರೂಪಾಯಿ ಅನ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಬಂದು ಅದೇ ಇವಾಗ ಆರು ತಿಂಗಳು ಕಂಟಿನ್ಯೂ ಆಗಿದೆ. ಇ ಎಮ್ I ನಾನು ಮಿಸ್ ಮಾಡಲ್ಲ.
ಹ್ಞೂ
ಏನಂದರೆ ನಂದು ಅದೇ ಸಿಬಿಲ್ ಸ್ಕೋರ್ ಡೌನ್ ಆಗಬಾರ್ದು ಅಂತೇಳಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಜಾಬ್ ಮುಖಾಂತರ.
ಹ್ಞೂ
ಯಾರನ್ನ ಇದ್ದರೆ ಮತ್ತೆ ಅದು ಹೆಂಗೆ ಇದು ಸೇಲ್ ಮಾಡಬೇಕು ಅದು ನಿಮಗೆ ಗೊತ್ತಿರುತ್ತಲ್ಲ, ಏನು ಅಗ್ರಿಮೆಂಟ್ ಮಾಡ್ಕೆ ಇಲ್ಲ ಶೋರೂಮ್ ಕಡೆಯಿಂದ ಹೆಂಗೆ ಅಂದರೆ ಹಂಗೆ ಓಕೆ ನಾನು ಮಾಡಿಕೊಡ್ತೀನಿ.
ಓಕೆ.
ಅವ್ರು ತಗೊಳೋರ್ಗೆ ಕೂಡ ಐಡಿಯಾ ಇರ್ತೈತೆ, ಅವ್ರ ಹೆಸ್ರ ಮೇಲೆ ಅವ್ರು ಇ ಎಮ್ ಐ ಮಾಡ್ಕೋಬೇಕು.
ಹ್ಞೂ
ಅದು ಹೆಂಗೆ ಸರ್ ಸೇಲ್ಗೆ ಯಾವ ಥರ ಅವ್ರು ಮಾತಾಡಿದ್ರೆ ನಾವು ಮಾತಾಡ್ಬೇಕಾ ಹೆಂಗೆ?
ಸರ್, ಈಗ ನೀವು Loan continue ಕೊಡ್ತೀವಿ ಅಂದರೆ ನೀವು ಅವರು ಅಗ್ರಿಮೆಂಟ್ ಮಾಡ್ಕೊಬೇಕು.
ಹೌದು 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 ಹೌದು.
ಇಲ್ಲ ಸರ್, ಫುಲ್ ಕ್ಯಾಶ್ ಅಂದರೆ ಅದು ಕ್ಲಿಯರ್ ಆಗಿಬಿಡುತ್ತೆ ಬಿಡಿ.
ಅದು ಹಂಗೇನೂ ಓಕೆ ಸರ್, ಹಂಗಾದ್ರೂ ಡೈರೆಕ್ಟ್ ಶೋರೂಮ್ಗೆ ಹೋಗಿ ಕೂಡ ಫುಲ್ ಕ್ಯಾಶ್ ಕೊಟ್ಟು ಕೂಡ ನಾವು ಇದು ಮಾಡ್ಕೋಬೋದು, ಅದು ಅದೂ ಓಕೆ.
ಹ್ಞೂ ಓಕೆ ಓಕೆ.
ಹ್ಞೂ
ಈಗ ಲೋನ್ ಗಾಡಿ ಇರೋದೆಲ್ಲಿ ಸರ್ ಇದು?
Sir electronic city, Dodda Nagamangala,
Okay
Nagamangala road, electronic city second phase,
okay, Bengaluru.
Bengaluru.
Okay, ಈಗ ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ ಸರ್ ನಿಮ್ಮದು?
Sir contact number ಇವಾಗ ನಾನು ಕೊಟ್ಟಿನಲ್ಲ, ಒಂದೇ ನಂಬರ್ ಇರೋದು ನಂದು.
ಹ್ಞೂ, ಅಂದರೆ ಯಾವ ಕಸ್ಟಮರ್ ಯಾವ ಬೇಕಾದ್ರೆ ನಿಮಗೆ ಫೋನ್ ಮಾಡ್ಬೋದಲ್ಲ?
ಆರಾಮಾಗಿ ಸರ್ ಮಾತಾಡ್ದ ಅಂದರೆ ಮಾತಾಡ್ಬೋದು ಸರ್, ಅದಕ್ಕೇನಿಲ್ಲ, no problem.
Okay okay sir, ಆಯ್ತು. ಇದೇ ನಂಬರ್.
ನನಗೇನಿಲ್ಲ ಸರ್, ಗಾಡಿ ಮನೆ ಕಡೆ ಐತಲ್ಲ, ಯಾರನ್ನ ಮಾಡ್ಕೊಳ್ಳಿ ಸರ್.
ಹ್ಞೂ
ಸುಮ್ಮನೆ ಹೊಸ ಗಾಡಿ ನಮ್ಮ ಇವಾಗ ನೋಡಿ, ಹೊಸ ಗಾಡಿ ಅಂದ್ರೆ ನಾವೇನು ಇದು ಮಾಡಲ್ಲ, ಅದೇನೈತೆ ಪ ಅದು ಅವ್ರು ಹೆಂಗೆ ಇದು ಮಾತಾಡ್ತಾರೋ ಅದ್ರ ಪ್ರಕಾರ ನಾವು ಸೇಲ್ ಮಾಡೋಣ.
ಹ್ಞೂ ಹ್ಞೂ
ನಮಗೇನಪ್ಪ ಖರ್ಚಾಗಬೇಕು, ಸುಮ್ಮನೆ ಗಾಡಿ ನಿಂತ್ಕೊಂಡಿದ್ರೆ ನಾನು ಒಬ್ಬನೇ, ಮನೆಗೆ ಯಾರಿಲ್ಲ, ಫ್ಯಾಮ್ಲಿ, ಇಬ್ಬರು ಮಕ್ಕಳು, ಓಡಿಸ್ಬೇಕಂದ್ರೆ ನಾನು ಡ್ಯೂಟಿಗೆ ಹೋಗ್ಬಿಡ್ತೀನಿ.
ಹ್ಞೂ ಹ್ಞೂ
ಬೇರೆಯವ್ರಿಗೆ ಕೊಡೋಕೆ ಕೂಡ ನನಗೆ ಇಂಟ್ರೆಸ್ಟ್ ಬರಲ್ಲ ಬಾಡಿಗೆ ಗೀಡಿಗೆ. ನಮ್ಮ ಫ್ರೆಂಡ್ ಕೂಡ ಬಂದು ಕೇಳ್ದ, ಏ ಇಲ್ಲಪ್ಪ ಮತ್ತೆ ಏನು ಒಂದು ಹೋಗಿ ಎರಡು ಆಗುತ್ತೆ ಅಂತೇಳಿ. ನಾನು ಯಾರಿಗೆ ಕೊಟ್ಟಿಲ್ಲ, ನಾವು ಹಂಗೆ ಹೆಂಗಿದೆ ಹಂಗೆ ಇದೆ ನೋಡಿ ಗಾಡಿ, ನಿಮ್ಗೆ ಗೊತ್ತಾಗುತ್ತೆ ಅವಾಗ ನೋಡಿದರೆ.
ಓಕೆ ಓಕೆ, ಸರಿ ಸರ್, ಅಪ್ಡೇಟ್ ಮಾಡ್ತೀನಿ ಬಿಡಿ ಯೂಟ್ಯೂಬಲ್ಲಿ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಗಾಡಿ ಓನರು. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟಾಗಿ ಮಾಹಿತಿ ಸಿಕ್ಕಿದೆ ಅಂದ್ಕೊಂಡಿದ್ದೇನೆ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ. ಈ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಿಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ ವೀಕ್ಷಕರೇ, ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಾವು ರಿಸೀವ್ ಮಾಡಲ್ಲ ನೀವು ಕಾಲ್ ಮಾಡಿದ್ರೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಯಾರು ಮಾಡೋಕೆ ಹೋಗ್ಬೇಡಿ.